ಹಳ್ಳಿಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಮಾಡೋ ಉದ್ಯಮ ಅಂದರೆ ಒಂದು ವ್ಯವಸಾಯ, ಅದ್ರ ಜೊತೆಯಲ್ಲಿ ಮಾಡೋದು ಅಂದರೆ ಹೈನುಗಾರಿಕೆ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಮ್ಮ ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಬ್ಬರ ಮನೇಲೂ ಒಂದಲ್ಲ ಅಥವಾ ಎರಡು ಹಸುಗಳನ್ನಂತೂ ಕಟ್ಟೇ ಕಟ್ಟಿರ್ತಾರೆ. ಯಾಕಪ್ಪ ಅಂತ ಹೇಳಿದರೆ, ನಾವು ಬೆಳೆಯುವಂಥ ಬೆಳೆಯಲ್ಲಿ ಬರುವಂತಹ ಹುಲ್ಲನ್ನು ನಮ್ಮ ಹಸುಗಳಿಗೆ ಹಾಕ್ಕೊಳ್ಳೋದ್ರಿಂದ ಸೊ ಮೇವನ್ನು ಕೊಂಡಬೇಕಾದ ಅವಶ್ಯಕತೆ ಇರೋದಿಲ್ವಲ್ಲ. ಹಾಗಾಗಿ ನಾವು ಬೆಳೆದಂಥ ಬೆಳೆದ ಮೇವುಗಳನ್ನು ಕೂಡ ನಮ್ಮ ಹಸುಗಳಿಗೆ ಹಾಕಿ ಹಸುಗಳಿಂದ ಬರೋ ಹಾಲನ್ನು, ಒಂದು ಹಸುಗೆ ಬರೋ ಹಾಲನ್ನು ನಾವು ಮನೆಗೆ ಯೂಸ್ ಮಾಡಿಕೊಂಡ್ರೂ ಕೂಡ ಇನ್ನೊಂದು ಹಸುಲಿ ಏನು ಬರುತ್ತೆ ಹಾಲನ್ನು ಅದನ್ನು ಡೈರಿಗೆ ಹಾಕಿ ಅದರಲ್ಲೂ ಕೂಡ ಹಣ ಸಂಪಾದನೆ ಮಾಡ್ಬೋದು. ಎಷ್ಟೋ ಜನ ಹೇಳ್ತಾರೆ ಮನೆಯಲ್ಲಿ ಒಂದು ಹಸು ಇದ್ದರೆ ಇಡೀ ಸಂಸಾರನೇ ಸಾಕ್ಬೋದು ಅಂತ ಹೇಳಿ. ಹಾಗಾಗಿ ಅದರಿಂದ ಅಷ್ಟೇ ಬೆನಿಫಿಟ್ ಕೂಡ ಇದೆ. ಹಾಗಾಗಿ ನಮ್ಮ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಹಸುಗಳನ್ನು ಸಾಕಾಣಿಕೆ ಮಾಡ್ತಾರೆ. ಹೈನುಗಾರಿಕೆ ಮಾಡಿ ಸಕ್ಸಸ್ಫುಲ್ ಆದವರ ಲೀಸ್ಟಲ್ಲಿ ನಮ್ಮೂರಲ್ಲಿ ಕೂಡ ಒಬ್ಬರಿದ್ದಾರೆ. ಅವರು ಮೂರು ಜನ ಹೆಣ್ಮಕ್ಳು ಇಟ್ಕೊಂಡು, ಮೂರು ಜನ ಹೆಣ್ಮಕ್ಳಲ್ಲಿ ಇಬ್ಬರನ್ನು ಆಲ್ರೆಡಿ ಡಾಕ್ಟ್ರ್ ಓದಿಸಿದ್ದಾರೆ, ಇನ್ನೊಬ್ಬಳು ಈಗ ಓದ್ತಾ ಇದ್ದಾಳೆ. ಸೊ ಅವರು ಕೂಡ ಬಂದಂಥ ಹಸು ಹೈನುಗಾರಿಕೆ ಮಾಡಿ ಅದರಲ್ಲಿ ಬಂದಂಥ ಲಾಭದಲ್ಲಿ ಮೂರು ಫ್ಲೋರ್ ಮನೆ ಕೂಡ ಕಟ್ಟಿದ್ದಾರೆ. ಸೊ ಅವ್ರನ್ನ ಕೂಡ ಈಗ ರೀಸೆಂಟಾಗಿ ಪೇಪರಲ್ಲಿ ಕೂಡ ಬಂದಿತ್ತು ಅವರ ಅವ್ರ ಬಗ್ಗೆ. ಸೊ ಹಾಗಾಗಿ ನಮ್ಮೂರಲ್ಲಿ ಕೂಡ ಸಕ್ಸಸ್ಫುಲ್ ಆದವರು ಇದ್ದಾರೆ. ಸೊ ಹಾಗಾಗಿ ಯಾವ ಕೆಲಸನೂ ಕೂಡ ಚಿಕ್ಕದು ಅಥವಾ ದೊಡ್ಡದು ಅಂತ ಇಲ್ಲ, ನಾವೆಲ್ಲ ಕೆಲಸನೂ ಕೂಡ ಪರಿಶ್ರಮ ವಹಿಸಿ ಮಾಡೋದ್ರಿಂದ ಎಲ್ಲದರಲ್ಲೂ ಕೂಡ ನಾವು ಸಕ್ಸಸ್ಸನ್ನು ಕಾಣ್ಬೋದು. ಸೊ ನಾವು ಕೂಡ ಇವತ್ತು ಬೆಳಗ್ಗೆನೇ ಎದ್ದು ಹಸು ಕೆಲಸಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಪ್ಪ ಅಂದರೆ ಹೇಳಿದರೆ, ಇವತ್ತು ನನ್ನ ಮಗಳು ಮಲ್ಕೊಂಡಿದ್ಲು. ಸೊ ಹಾಗಾಗಿ ನಾ ಅವಳು ಮಲ್ಕೊಂಡಿದ್ದಾಗಲೇ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ನನ್ನ ಹಸ್ಬೆಂಡ್ ಅಲಾರಾಮ್ ಇಟ್ಟಿದ್ದರು ಬೇಗ ಎದ್ದೇಳಬೇಕು ಅಂತ, ಬಟ್ ಅವ್ರು ಅಲಾರಾಮ್ ಆಫ್ ಮಾಡಿಬಿಟ್ಟು ಲೇಟೇ ಆಗೋಗಿತ್ತು ಅವ್ರು ಎದ್ದೇಳೋಷ್ಟರಲ್ಲಿ. So around six o'clock ಆಗೋಗಿತ್ತು. ಹಾಗಾಗಿ ಬೆಳಗ್ಗೆ ಆರು ಗಂಟೆಗೆಲ್ಲ ಎದ್ದು ಸೊ ಹಸುಗಳ ಹತ್ರ ಬಂದ್ವಿ ಕೊಟ್ಟಿಗೆಗೆ. ಕೊಟ್ಟಿಗೆ ನೋಡಿದ್ರೆ ಎಲ್ಲ ಹಸುಗಳೆಲ್ಲ ತೊಪ್ಪೆ ಇಕ್ಬಿಟ್ಟಿದ್ವಿ, ಜೋರಾಗಿ ಎಲ್ಲ ತೊಪ್ಪೆ ಇಕ್ಬಿಟ್ಟಿದ್ವು. ನೈಟು ಎತ್ತಾಕ್ಬಿಟ್ಟು ಮಲ್ಕೊಳ್ತಾರೆ, ಹಂಗೆ ಆದರೂ ಕೂಡ ಮತ್ತು ಮಧ್ಯೆ ಎಲ್ಲ ಹಾಕ್ಬಿಟ್ಟಿರ್ತಾವಲ್ಲ. ಸೊ ಹಂಗಾಗಿ ಆ ಎಲ್ಲ ತೊಪ್ಪೆಗಳನ್ನು ಕೂಡ ಹಸುಗಳನ್ನೆಲ್ಲ ಎದ್ದೊಳಿಸಿ ಆ ಇಕ್ಕಿರೋ ತೊಪ್ಪೆಗಳನ್ನೆಲ್ಲ ಕೂಡ ಒಂದು ಮಕ್ರಿಗೆ ಎತ್ತಿಟ್ರು. ಸೊ ಮಕ್ರಿಗೆ ಎತ್ತಾಕಿದ್ರು. ಮಕ್ರಿಗೆ ಎತ್ತಾಕಬೇಕಾದ್ರೆ ಆ ಮಕ್ರಿಗೆಲ್ಲ ತೊಪ್ಪೆ ಅಂಟ್ಕೋಬಾರ್ದು ಅಂತ ಹೇಳಿ ಅದ್ರ ಕೆಳಗಡೆ ಸ್ವಲ್ಪ ಸತ್ತೆ ಕೂಡ ತಂದು ಹಾಕು ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಸತ್ತೆ ಎಲ್ಲನೂ ಕೂಡ ತಂದು ಹಾಕ್ದೆ. ಅದಕ್ಕೆಲ್ಲ ಕೂಡ ತೊಪ್ಪೆನ ಎತ್ತಾಕಿದ್ರು ನನ್ನ ಹಸ್ಬೆಂಡು. ಸೊ ತೊಪ್ಪೆ ಎಲ್ಲ ಎತ್ತಾಕಾದ್ಮೇಲೆ ಎಲ್ಲ ಎರಡು ಹಸುಗಳಿಗೆ ಕೆಚ್ಚಲನ್ನೆಲ್ಲ ತೊಳೆದ್ರು. ಸೊ ಕೆಚ್ಚಲು ತೊಳೆಯೋದ್ರಿಂದ ಮಿಷಿನ್ ಒಳಗಡೆಗೆ ಅಥವಾ ಇದಕ್ಕೇನು ಕೂಡ ಕಸ ಏನು ಹೋಗಬಾರ್ದು ಅಂತ ಹೇಳಿ, ತೊಪ್ಪೆ ಏನು ಕೂಡ ಹೋಗಬಾರ್ದು ಅಂತ. ಸೊ ಎರಡು ಕೆಚ್ಚಲು ಕೂಡ ನೀಟಾಗೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಒಂದು ಹಸುಗೆ ಮಿಷಿನ್ ಹಾಕಿದ್ರು, ಇನ್ನೊಂದು ಹಸುನ ಕೈಯಲ್ಲೇ ಕರೆದ್ರು.
ಇನ್ನೊಂದು ಹಸುಗೆ ಕೈಲಿ ಕರಿತಾ ಇರಬೇಕಾದ್ರೆ ನನ್ನ ಹಸ್ಬೆಂಡ್ ಹೇಳಿದರು, ಇನ್ನೆರಡು ಹಸುಗಳಿಗೂ ಕೂಡ ಕೆಚ್ಚಲು ತೊಳಿ ಅಂತ ಹೇಳಿ. ಹಾಗಾಗಿ ನಾನು ಕೆಚ್ಚಲು ತೊಳೆಯೋಣ ಅಂತ ಹೋದೆ. ಆದರೆ ಅವುಗಳಂತೂ ಎರಡು ಹಸುಗಳು ಏನು ಒದ್ದೆಗೆ ಬಂದುಬಿಟ್ಟಿತ್ತು. ನಾನು ಏಯ್ ಅಂತ ಹೇಳಿ ಸ್ವಲ್ಪ ಗದರಿಸಿ ಆ ಎರಡು ಹಸುಗಳಿಗೂ ಕೂಡ ಕೆಚ್ಚಲನ್ನ ತೊಳೆದೆ. ಸೊ ತೊಳೆದಾದ್ಮೇಲೆ ನನ್ನ ಹಸ್ಬೆಂಡು ಮಿಷಿನ್ ಹಾಕಿರ್ತಾರಲ್ಲ, ಆ ಹಸುಗಳಲ್ಲಿ ಸ್ವಲ್ಪ ಹಾಲು ಉಳ್ಕೊಂಬಿಟ್ಟಿರುತ್ತೆ. ಸೊ ಹಂಗಾಗಿ ಅವಕ್ಕೆ ಬಾವು ಆಗಬಾರ್ದು, ಅಂತ ಹೇಳಿ ಅದರಲ್ಲೂ ಕೂಡ ಹಾಲನ್ನೆಲ್ಲ ಸ್ವಲ್ಪ ಕರೆದ್ರು. ಸೊ ಹಂಗೆ ಇನ್ನೊಂದು ಹಸುನಲ್ಲಿ ಕೆಚ್ಚಲು, ಎರಡು ಹಸುಗಳಲ್ಲಿ ಕೆಚ್ಚಲು ತೊಳೆದಿದ್ದೆನಲ್ಲ, ಅದಕ್ಕೆ ಮತ್ತೆ ಒಂದು ಹಸುಗೆ ಮಿಷಿನ್ ಹಾಕಿ ಇನ್ನೊಂದು ಹಸುನ ಕೈಯಲ್ಲೇ ಕರ್ಕೊಳ್ತಾಯಿದ್ರು. ನಾನು ಅಷ್ಟರಲ್ಲಿ ಇನ್ನೂರು ಹಸುಗಳನ್ನು ನಾವು ಈ ಕಡೆ ಸ್ವಲ್ಪ ಶೆಡ್ ಹಾಕಿ ಕಟ್ಟಿ ಹಾಕಿದ್ದೀವಿ. ಒಂದು ಸಣ್ಣ ಕರು, ಒಂದು ದೊಡ್ಡ ಕರು ಇದೆ. ಅದ್ರ ಜೊತೆಗೆ ಒಂದು ಹಸುನೂ ಕೂಡ ಕಟ್ಟಾಕ್ತೀವಿ. ಆ ಹಸುಗಳೆಲ್ಲ ಏನು ತೊಪ್ಪೆ ಇಕ್ಕಿತ್ತು ಅದನ್ನೆಲ್ಲ ಕೂಡ ನಾನು ಒಂದು ಮಕ್ರಿಗೆಲ್ಲನೂ ಎತ್ತಾಕ್ತಾಯಿದ್ದೆ. ಸೊ ಎಲ್ಲನೂ ಎತ್ತಾಕಿ ಸ್ವಲ್ಪ ಕಸ ಎಲ್ಲ ಗುಡಿಸಿ ಸ್ವಲ್ಪ ಕ್ಲೀನ್ ಮಾಡಿದೆ. ಸೊ ಕ್ಲೀನ್ ಮಾಡಿದ್ಮೇಲೆ ನನ್ನ ಹಸ್ಬೆಂಡು ಎಲ್ಲ ಹಾಲನ್ನೆಲ್ಲ ಕರೆದಿದ್ರಲ್ಲ, ಆ ಹಾಲನ್ನೆಲ್ಲ ಒಂದು ಕ್ಯಾನ್ಗೆ ಕ್ಯಾನೆಲ್ಲ ತೊಳ್ಕೊಟ್ಟೆ. ಆ ಕ್ಯಾನ್ ಒಳಗಡೆ ಎಲ್ಲನೂ ಸುರಿದು ಕೊಟ್ಟೆ. ಸೊ ಎಲ್ಲನೂ ಕೂಡ ಒಂದಕ್ಕೆ ಒಂದು ಕ್ಯಾನ್ ಒಳಗಡೆ ಸುರಿದಾದ್ಮೇಲೆ ಮಿಷಿನ್ ಕೂಡ ಕ್ಲೀನ್ ಮಾಡಬೇಕಲ್ಲ, ಸೊ ಹಾಗಾಗಿ ಅದಕ್ಕೂ ಕೂಡ ಸ್ವಲ್ಪ ನೀರಿಟ್ಟು, ಒಂದು ಬಕೆಟಲ್ಲಿ ನೀರಿಟ್ಟು ಮಿಷಿನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಸೊ ತೊಗೊಂಬಂದು ಎತ್ತಿಟ್ರು. ನಮ್ದು ಇನ್ನೊಂದು ಹಸು ಇದೆ, ಅದಂತೂ ಹಾಲು ಕರೆಯುವಾಗ ಎತ್ತಿ ಹೊದ್ಬಿಟ್ಟು ಬಕೆಟಲ್ಲೇ ಬಕೆಟ್ನ ಒದ್ದಿ ಅದರಲ್ಲಿರೋ ಹಾಲೆಲ್ಲನೂ ಕೂಡ ಚೆಲ್ಬಿಡುತ್ತೆ. ಹಾಗಾಗಿ ಯಾರಾದರೂ ಒಬ್ಬರು ನಿಂತ್ಕೊಳ್ಳೇಬೇಕು. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಹಾಲು ಕರೆಯುವಾಗ ನಾನು ಅಥವಾ ನಮ್ಮ ಅತ್ತೆ ಯಾರಾದರೂ ಒಬ್ಬರು ನಿಂತ್ಕೊಳ್ತೀವಿ ಆ ಹಸು ಹಾಲು ಕರಿಬೇಕಾದ್ರೆ. ಅದರಿಂದ ಆ ಹಸು ಮುಂದೆ ನಾನು ನಿಂತಿದ್ದೆ. ಹಾಗಾಗಿ ನನ್ನ ಹಸ್ಬೆಂಡ್ ಅದ್ರಲ್ಲಿ ಕೂಡ ಹಾಲು ಕರ್ದು ಹಾಕಿದ್ರು. ಸೊ ಹಾಲೆಲ್ಲ ಕರೆದ್ಬಿಟ್ಟು ಅದನ್ನೆಲ್ಲ ಕೂಡ ಒಂದು ಕ್ಯಾನಿಗೆ ಹಾಕ್ಕೊಂಡು ಅವರು ಆ ಡೈರಿಗೆ ಹಾಕ್ಕೊಟ್ಟು ಬರ್ತೀನಿ ಅಂತ ಹೇಳಿ ತೊಗೊಂಡು ಹೊರಟರು. ಸೊ ನಾನು ಸ್ವಲ್ಪ ಹಾಲು ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಎತ್ಕೊಂಡು ಚಂಬಲ್ಲಿ ತೊಗೊಂಡು ಬಂದು ಮನೆಗೆ ಎತ್ತಿಟ್ಟೆ. ಸೊ ಎತ್ತಿಟ್ಟು ಅಷ್ಟರಲ್ಲಿ ಒಂದು ಸಣ್ಣ ಕರುಗಿದೆ, ಆ ಕರುಗೆ ಸ್ವಲ್ಪ ಹಾಲು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಫೀಡ್ ಹಾಕಿ ಕೊಡ್ತೀವಿ. ಸೊ ಅದನ್ನು ಹಾಕಿಟ್ಬಿಟ್ಟು ಹೋದರು ನನ್ನ ಹಸ್ಬೆಂಡು, ಅದನ್ನು ತೊಗೊಂಡೋಗಿ ಕರುಗಿಡು ಅಂತ ಹೇಳಿ. ಸೊ ಆ ಕರುಗೆಲ್ಲನೂ ಇಟ್ಬಿಟ್ಟು ನಾನು ಸ್ವಲ್ಪ ಕಸ ಎಲ್ಲ ನನ್ನ ಮೇವೆಲ್ಲ ತಂದು ಒಂದು ಕಡೆ ಹಾಕಿರ್ತೀವಿ, ಅದನ್ನು ತಂದು ಹಸು ಗೊತ್ತುಗಳಿಗೆ ಹಾಕಬೇಕಾದ್ರೆ ಎಲ್ಲನೂ ಕೂಡ ಚೆಲ್ಬಿಟ್ಟಿರ್ತಾರೆ ನನ್ನ ಹಸ್ಬೆಂಡು. ಸೊ ಅದು ತರ್ಗೇನಂತ ಇರುತ್ತೆ, ಅದನ್ನೆಲ್ಲ ಕೂಡ ನೀಟಾಗಿ ಒಂದು ಕಡೆ ಎಲ್ಲ ಗುಡಿಸಿ ಒಂದು ಕಡೆ ಅದನ್ನೆಲ್ಲ ಕೂಡ ಗುಡ್ಡೆ ಹಾಕ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿರೋದಿದ್ದರೆ ಹಸುಗೆ ಹಾಕ್ತೀವಿ, ಇಲ್ಲ ಅಂತ ಹೇಳಿದರೆ ಕಡ್ಡಿ ಅಥವಾ ಏನೆಲ್ಲ ವೇಸ್ಟೇಜಸ್ ಬರುತ್ತೆ ಅದನ್ನೆಲ್ಲ ಒಂದು ಕಡೆ ಗುಡ್ಡೆ ಹಾಕಿ ನಮ್ಮ ಅತ್ತೆ ಅದಕ್ಕೆಲ್ಲ ಕೂಡ ಬೆಂಕಿ ಹಾಕ್ತಾರೆ. ಅದನ್ನೆಲ್ಲ ಬೆಂಕಿ ಹಾಕಿ ಅದರಲ್ಲಿ ಬರುವಂಥ ಬೂದಿನೆಲ್ಲ ನಮ್ಮ ತೆಂಗಿನ ಮರಗಳು ಅಥವಾ ಹೊಲಗಳಿಗೆ ಬೂ ಏನು ಇದನ್ನು ಗೊಬ್ಬರ ಹಾಕಿ ಯೂಸ್ ಮಾಡ್ತೀವಿ ಅದನ್ನು. ಸೊ ಹಂಗಾಗಿ ಅದನ್ನೆಲ್ಲ ಕೂಡ ಒಂದು ಕಡೆ ಎಲ್ಲ ಗುಡ್ಸಾಕ್ತೆ. ಸೊ ಗುಡಿಸಿ ಗುಡ್ಡೆ ಹಾಕಿದ್ಮೇಲೆ ನಾನು ನನ್ನ ಹಸ್ಬೆಂಡು ಹಾಲು ತೊಗೊಂಡು ಡೈರಿಗೆ ಹೋದರು. ಅವರಿಗೆ ಟೀ ಮಾಡಬೇಕಲ್ಲ, ಸೊ ಇವಾಗ ಬೆಳಗಿನ ಜಾವನೇ ಎದ್ದೇಳೋದ್ರಿಂದ ತುಂಬಾ ಕೋಲ್ಡ್ ಆಗ್ತಿರುತ್ತೆ, ಅಂದರೆ ಹಿಮ ಬೀಳ್ತಿರುತ್ತಲ್ಲ, ಸೊ ಹಿಮಕ್ಕೆ ಬೀಳ್ತಿರೋದ್ರಿಂದ ತುಂಬಾ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಬರುತ್ತೆ. ಹಾಗಾಗಿ ಸೊ ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡೋದ್ರಿಂದ ಶುಂಠಿ ಟೀ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ಸೊ ಶುಂಠಿನ ಕುಟ್ಟಣಿಗೆಲ್ಲ ಚೆನ್ನಾಗಿ ಕುಟ್ಟಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಟೀ ಸೊಪ್ಪು ಹಾಕಿ ಶುಂಠಿ ಹಾಕಿ ಚೆನ್ನಾಗಿ ಕುದಿಸ್ದೆ. ಅದು ಕುದ್ದಿ ಬರ್ತಾಯಿದ್ದಾಗ ಅದಕ್ಕೆ ಹಾ ಗಟ್ಟಿಯಾಗಿ ಸ್ವಲ್ಪ ಹಾಲು ಹಾಕಿ ಸೊ ಟೀ ಕೂಡ ಕುದಿಸಿ ನನ್ನ ಹಸ್ಬೆಂಡ್ಗೆ ಟೀ ಮಾಡಿಕೊಟ್ಟೆ. ಸೊ ಅವರು ಕೂಡ ಟೀ ಕುಡಿದ್ರು. ಟೀ ಕುಡ್ದಾದ್ಮೇಲೆ ಅಷ್ಟರಲ್ಲಿ ನನ್ನ ಮಗಳು ಕೂಡ ಮಲಗಿದ್ದವಳು ಎದ್ದೇ ಬಿಟ್ಲು. ಅವಳು ಮಲಗಿದ್ದವಳು ಎದ್ದಳ ಎದ್ದೇಳಿದ ತಕ್ಷಣ ಅವಳನ್ನು ಆಚೆ ಕರ್ಕೊಂಡೋಗಿ ಸ್ವಲ್ಪ ಆಟ ಕೂಡ ಆಡಿಸ್ತಾ ಇದ್ವಿ. ಇವಳು ನೋಡಿ ನಮ್ಮ ಮನೆ ಹತ್ರನೇ ಇರೋದು ಪಾಪು ಇವಳು.
ಇವಳಿಗೆ ಮಕ್ಕಳಂದರೆ ಅದು ಏನು ಇಷ್ಟನೋ ಗೊತ್ತಿಲ್ಲ. ನಮ್ಮ ಮನೇಲಂತೂ ನನ್ನ ಮಗಳು ಮತ್ತು ನಮ್ಮ ನಾದಿನಿಯವರ ಮಗ ಇರೋದ್ರಿಂದ, ಸೊ ಎರಡೂ ಮಕ್ಕಳು ಇರೋದ್ರಿಂದ ಅವಳು ಬೆಳಗ್ಗೆ ಎದ್ದೊಳ್ತಿದ್ದಂಗೆನೇ ಪಾಪ ನೋಡಬೇಕು ಅಂತಾಳಂತೆ. ನೈಟ್ ಮಲ್ಕೋಬೇಕಾದ್ರೂ ಪಾಪ ನೋಡೋಕೆ ಹೋಗ್ಬೇಕು ನಾನು ಅಂತ ಹೇಳ್ತಾಳೆ. ಮತ್ತು ಅಂಗನವಾಡಿಗೆ ಕೂಡ ಹೋಗ್ತಾಳೆ ಅವಳು. ಅಂಗನವಾಡಿಯಿಂದ ಬಂದಮೇಲೆ ಕೂಡ ಪಾಪ ನೋಡಬೇಕು ಅಂತ ಹೇಳಿ ಡೈರೆಕ್ಟ್ ನಮ್ಮ ಮನೆಗೆ ಬರ್ತಾಯಿರ್ತಾಳೆ. ಸೊ ಹಂಗಾಗಿ ಮಕ್ಳುಗಳನ್ನು ಅವಳಿಗೆ ಮಕ್ಕಳ ಜೊತೆ ಆಡೋಕ್ಕೆ ಇಷ್ಟನೋ ಅಥವಾ ಮಕ್ಕಳಾಗಿರೋದಕ್ಕೆ ಇಷ್ಟನೋ ಗೊತ್ತಿಲ್ಲ, ನಮ್ಮ ಮನೆಗೆ ಬಂದು ಮಕ್ಕಳನ್ನ ಕರ್ಕೊಂಡು ಆಟ ಆಡ್ತಿರ್ತಾಳೆ. ಬೆಳಗ್ಗೆ ಬೆಳಗ್ಗೆನೇ ಒಂದೊಂದು ಸಲ ಬಂದುಬಿಟ್ಟಿರ್ತಾಳೆ. ನಾವು ಇನ್ನೂ ಮಲಗಿದ್ದಾಳೆ ಕಣವ್ವ, ಆಮೇಲೆ ಬರೋಗು ಅಂತ ಹೇಳಿ ಅವಳನ್ನ ಎಷ್ಟೊಂದು ಸಲ ಕಳಿಸ್ತಿರ್ತೀವಿ. ಸೊ ಹಾಗಾಗಿ ಇವಾಗ ಆಲ್ರೆಡಿ ಎದ್ದೊಳ್ತಿದ್ದಂಗೆ ಅವಳು ಬಂದಿದ್ದಾಳೆ. ಸೊ ನೋಡಿ ಅವಳು ಕೂಡ ಆಟ ಆಡಿಸ್ತಾ ಇದ್ದಾಳೆ ಮಗುನ. ಸೊ ಮಕ್ಕಳನ್ನೆಲ್ಲ ಆಟ ಆಡಿಸಿದ್ಮೇಲೆ ಮಕ್ಳಿಗೂ ಕೂಡ ಸ್ವಲ್ಪ ಸರಿ ಮಾಡಿ ಸರಿ ಎಲ್ಲ ತಿನ್ನಿಸ್ಬಿಟ್ಟು ಮಕ್ಕಳನ್ನು ಕೂಡ ಸೊ ಅವ್ರು ಕೂಡ ಆಟ ಆಡಿಸ್ತಾ ಇದ್ವಿ. ಸೊ ಅದಾದಮೇಲೆ ತಿಂಡಿ ಎಲ್ಲ ತಿಂದ್ಕೊಂಡು ಅಷ್ಟರಲ್ಲಿ ಒಂದು ಬೀಗರೂಟ ಇತ್ತು. ನಮ್ಮ ನಾದಿನಿಯವರು ಮತ್ತು ನಮ್ಮ ಅತ್ತೆ ಎಲ್ಲ ಕೂಡ ರೆಡಿಯಾಗಿ ಅವರು ಒಂದು ಬೀಗರೂಟಕ್ಕೆ, ಇಲ್ಲಿ ಕಬ್ಬಾಳದ ಒಂದು ಬೀಗರೂಟ ಇದೆ ಅಂತ ಹೇಳಿ ಬೀಗರೂಟ ಫಂಕ್ಷನ್ಗೆ ರೆಡಿಯಾಗಿ ಅವರು ಕೂಡ ಹೊರಟರು. ನಾವು ಮಕ್ಕಳುಗಳನ್ನೆಲ್ಲ ಆಟ ಆಡಿಸ್ತಾ ಇದ್ವಿ. ಹಾಗೆ ಮಕ್ಕಳುಗಳನ್ನು ಕೂಡ ಮಲಗಿಸ್ಬಿಟ್ಟು, ಮಕ್ಕಳು ಮಲ್ಕೊಂಡಾಗ ಕೆಲಸ ಮಾಡ್ಕೊಳ್ಬೇಕಲ್ವ ಸ್ವಲ್ಪ, ಸೊ ಹಾಗಾಗಿ ಸ್ವಲ್ಪ ಕೆಲಸ ಮಾಡೋಣ ಅಂತ ಹೇಳಿ ಬಂದ್ವಿ. ಅಷ್ಟ್ರಲ್ಲಿ ನೋಡಿದ್ರೆ ಆಲ್ರೆಡಿ ನೀರು ಬಿಟ್ಟಿದ್ರು. ಸೊ ನೀರು ಬಿಟ್ಟಿದ್ರಲ್ಲ ಅಂತ ಹೇಳಿ ಮಕ್ಕಳು ಮಲ್ಕೊಂಡಿರೋದ್ರಿಂದ ಸೊ ಪಾ ಕುಡಿಯೋಕ್ಕೆಲ್ಲ ಕೂಡ ನೀರು ಇಟ್ಕೊಂಡ್ವಿ. ಪಾತ್ರೆಗಳನ್ನೆಲ್ಲ ತೊಳೆದು ನೀರೆಲ್ಲ ಎತ್ ಕುಡಿಯೋಕ್ಕಿಟ್ವಿ. ಸೊ ಕುಡಿಯೋಕ್ಕೆ ನೀರು ಇಟ್ಬಿಟ್ಟು ಮತ್ತು ನಾವು ಪಾತ್ರೆಗಳೆಲ್ಲ ಜಾಸ್ತಿ ಇದ್ದರೆ ಸೊ ಎಲ್ಲನೂ ಕೂಡ ಒಂದು ಬೇಸನ್ ತುಂಬ್ಕೊಂಡೋಗಿ ನಮ್ಮ ಕೊಟ್ಟಿಗೆಲೇ ನೀರು ಬರೋದ್ರಿಂದ ಅಲ್ಲೇ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡ್ಬಿಡ್ತೀವಿ. ಸೊ ಎಲ್ಲ ಪಾತ್ರೆಗಳನ್ನು ಕೂಡ ತೊಳ್ಕೊಂಡು ಹಾಗೆ ಸ್ನಾನ ಮಾಡಿದ ಬಟ್ಟೆಗಳೆಲ್ಲ ಇತ್ತು, ಪಾಪ ಬಟ್ಟೆಗಳೆಲ್ಲ ಕೂಡ ಇತ್ತು. ಸೊ ಎಲ್ಲ ಬಟ್ಟೆಗಳನ್ನು ಕೂಡ ಅಲ್ಲೇ ಒಗೆದು ಅಲ್ಲೇ ಅಲ್ಲೇ ಎಲ್ಲ ಕೂಡ ನೀರಲ್ಲಿ ಅಜ್ಜಿ ಎಲ್ಲನೂ ಕೂಡ ಬಟ್ಟೆ ಎಲ್ಲನೂ ಒಗ್ದಾಕ್ಬಿಡ್ತೀವಿ. ಸೊ ಬಟ್ಟೆಗಳನ್ನೆಲ್ಲ ಕೂಡ ಒಗ್ದಾಕಿದ್ವಿ. ಸೊ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಬಂದು ಚಿಕನ್ ತರ್ತೀನಿ ಅಂತ ಹೇಳಿದ್ರು. ನಾವಷ್ಟರಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ನಮ್ಮ ಮನೆ ಮುಂದೆಯೇ ಪುದೀನ ಸೊಪ್ಪೆಲ್ಲನೂ ಕೂಡ ಹಾಕಿದ್ದೀವಿ. ಅಲ್ಲೇ ನಲ್ಲಿ ಇರೋದ್ರಿಂದ ಅದಕ್ಕೆ ನಾವು ಎಕ್ಸ್ಟ್ರಾ ನೀರು ಹಾಕಲ್ಲ. ಅದರಲ್ಲಿ ಏನು ವಾಟರ್ ಪೋಲ್ ಆಗುತ್ತಲ್ಲ, ಸೊ ಅದೇ ವಾಟ್ರಲ್ಲಿ ಅಲ್ಲಿ ತುಂಬ ಚೆನ್ನಾಗಿ ಬೆಳೆದಿದೆ ಪುದೀನ ಸೊಪ್ಪು. ಸೊ ಹಂಗಾಗಿ ನಮ್ಗೆ ಯಾವಾಗ ಬೇಕೋ ಆವಾಗ ತುಂಬ ಫ್ರೆಶ್ಶಾಗೇ ಕಿತ್ಕೊಳ್ತೀವಿ. ಸೊ ನಾವು ಮಾತ್ರ ಅಲ್ಲ, ನಮ್ಮನೆ ಅಕ್ಕಪಕ್ಕದಲ್ಲಿರೋರೆಲ್ಲರೂ ಕೂಡ ಏನಾದರೂ ಪಲಾವ್ ಮಾಡಬೇಕಂದ್ರೆ ಅಥವಾ ಏನಾದರೂ ನಾನ್ ವೆಜ್ ಮಾಡ್ತೀವಿ ಅಂತ ಅಂದರೆ ಸಾಕು, ಎಲ್ಲರೂ ಕೂಡ ಬಂದು ಫ್ರೆಶ್ಶಾಗೇ ಅಲ್ಲಿ ಪುದೀನ ಸೊಪ್ಪನ್ನೆಲ್ಲ ಕಿತ್ಕೊಂಡು ಹೋಗ್ತಾರೆ. ಸೊ ಹಂಗಾಗಿ ನಾನು ಕೂಡ ಪುದೀನ ಸೊಪ್ಪನ್ನೆಲ್ಲ ಕೂಡ ನೀಟಾಗಿ ಕಿತ್ಕೊಂಡು ಅಲ್ಲೇ ತೊಳ್ಕೊಂಡು ಬಂದು ಸೊ ತೊಗೊಂಡು ಬಂದೆ. ಅಷ್ಟರಲ್ಲಿ ನನ್ನ ನಾದಿನಿಯವರು ಅದಕ್ಕೆ ಈರುಳ್ಳಿ, ಟೊಮೊಟೊ ಸೊ ಎಲ್ಲನೂ ಕೂಡ ಕಟ್ ಮಾಡಿ ಚಕ್ಕೆ ಅದನ್ನೆಲ್ಲ ಕೂಡ ಮಸಾಲೆಗೆಲ್ಲ ಐಟಮ್ ಹಾಕ್ಕೊಳ್ತಾಯಿದ್ರು. ಸೊ ನಾನು ಅದಕ್ಕೆ ಸ್ವಲ್ಪ ಕಾಯೆಲ್ಲ ತುರಿದು ಕೊಟ್ಟೆ. ಸೊ ಅದಾದಮೇಲೆ ಅವರು ಅದನ್ನೆಲ್ಲ ಕೂಡ ತೊಗೊಂಡೋಗಿ ಮಿಕ್ಸಿಯಲ್ಲಿ ರುಬ್ಕೊಂಡು ತೊಗೊಂಡು ಬಂದು ರೆಡಿ ಮಾಡಿದ್ರು. ನನ್ನ ಹಸ್ಬೆಂಡ್ ತಂದಿದ್ದದ್ದು ಮೊಟ್ಟೆ ಕೋಳಿ. ಸೊ ಮೊಟ್ಟೆ ಕೋಳಿಗೆ ಎಲ್ಲ ಕೂಡ ಮಸಾಲ ಎಲ್ಲ ಹಾಕಿ ಅದನ್ನು ಸಾಂಬಾರು ಮಾಡಿ ಅದಕ್ಕೆ ಮುದ್ದೆ ಮತ್ತು ರೈಸು ಎರಡೂ ಕೂಡ ಮಾಡಿದ್ವಿ. ಸೊ ಎಲ್ಲರೂ ಕೂಡ ಊಟ ಮಾಡಿ.
ಅದಾದಮೇಲೆ ನೀರು ಬಂದಿರೋದ್ರಿಂದ ಎಲ್ಲ ಕ್ಯಾನ್ಗಳು ಮತ್ತು ಬಕೆಟ್ಗಳು ಎಲ್ಲನೂ ಕೂಡ ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ಟು ಅದಕ್ಕೆಲ್ಲ ಕೂಡ ನೀರು ತುಂಬಿಸಿಟ್ವಿ. ಇವಾಗ ಏನೋ ಕುಡಿಯೋ ಹಸುಗೆಲ್ಲ ನೀರು ಕುಡಿಸಿರ್ತೀವಿ, ಮತ್ತು ಸಾಯಂಕಾಲಕ್ಕೆಲ್ಲ ನೀರು ಕುಡ್ಸೋಕ್ಕೆ ಬೇಕಲ್ಲ, ಸೊ ಹಂಗಾಗಿ ಎಲ್ಲನೂ ಕೂಡ ಬಕೆಟ್ಗೆ ಕ್ಯಾನ್ಗಳಿಗೆಲ್ಲ ತುಂಬ ಮಡಗಿರ್ತೀವಿ. ಸೊ ಸಾಯಂಕಾಲಕ್ಕೆ ನೀರು ಕುಡ್ಸೋಕೆ ಅದು ಆಗುತ್ತೆ ಅಂತ ಹೇಳಿ, ಸೊ ಹಂಗಾಗಿ ಎಲ್ಲನೂ ಕೂಡ ನೀರೆಲ್ಲ ತುಂಬಿಟ್ಟೆ. ಸೊ ಒಂದು measoದಿಂದ ಅಷ್ಟೊಂದು ಪಾರ್ಸೆಲ್ ಕೂಡ ಬಂತು, ಅದನ್ನು ಕೂಡ ರಿಸೀವ್ ಮಾಡ್ಕೊಂಡ್ವಿ. ಆ ಪ್ರಾಡಕ್ಟ್ ಏನಂತ ಕೇಳ್ತೀರಾ? ಮಸ್ತಾಗಿದೆ, ರಿಯಲಾಗಿ ಎಲ್ಲರೂ ಮನೇಲೂ ಕೂಡ ಮಸ್ಟ್ ಆ್ಯಂಡ್ should ಇರಲೇಬೇಕು ಅಂಥದ್ದೊಂದು ಪ್ರಾಡಕ್ಟು. ಯಾಕಪ್ಪ ಅಂತ ಹೇಳಿದರೆ ಇವಾಗಂತೂ ತುಂಬ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿರೋದ್ರಿಂದ ಎಲ್ಲರೂ ಮನೇಲಿ ಇರಲೇಬೇಕಾದಂಥ ಪ್ರಾಡಕ್ಟು. ಅದೇನಪ್ಪ ಅಂತ ಹೇಳಿದರೆ ಮಸ್ಕಿಟೋ ನೆಟ್ ಅಥವಾ ಏನು ಸೊಳ್ಳೆ ಪರ್ದ ಅಂತ ಕೇಳ್ತೀವಿ ಅದು. ಮೊದಲೆಲ್ಲ ಹಳೆ ಮನೆಗಳಲ್ಲಿ ತೊಲೆ ಅಥವಾ ಸೂರುಗಳೆಲ್ಲ ಇರ್ತಾಯಿತ್ತು, ಅಲ್ಲಿಗೆಲ್ಲ ನಾವು ಏನು ಮಾಡ್ಬೋದಿತ್ತು, ಸೊಳ್ಳೆ ಪರ್ದನ ಕಟ್ಕೋಬೋದಿತ್ತು. ಬಟ್ ಇವಾಗೆಲ್ಲ ತಾರಸಿ ಮನೆ ಅಥವಾ ಮೋಲ್ಡ್ ಮನೆ ಕಟ್ಕೊಂಡಿರೋದ್ರಿಂದ ಅದಕ್ಕೆಲ್ಲ ಮೊಳೆ ಹೊಡೆಯೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ಈ ಥರದ ಪ್ರಾಡಕ್ಟು ಎಲ್ಲರ ಮನೇಲೂ ಇರಲೇಬೇಕು, ಅಂಥದ್ದೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಅನ್ಬೋದು. ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಖಂಡಿತವಾಗ್ಲೂ ಇರಲೇಬೇಕು. ಯಾಕಂದರೆ ಮಕ್ಕಳಿಗೆ ಸೊಳ್ಳೆ ಎಲ್ಲ ಕಚ್ಚಿದ್ರೆ ಅದರಿಂದ ಡೆಂಗ್ಯೂ ಅಥವಾ ಈ ಥರದ ಯಾವುದಾದ್ರೂ ಕಾಯಿಲೆಗಳು ಬರ್ಬೋದು. ಸೊ ಹಾಗಾಗಿ ಈ ಥರದ ಪ್ರಾಡಕ್ಟ್ ಇದ್ದರೆ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ಅದರಲ್ಲೂ ನಾವು ಯೂಸ್ ಮಾಡೋ ಗುಡ್ ನೈಟ್ ಆಗಿರ್ಬೋದು ಅಥವಾ ಏನು ಸೊಳ್ಳೆ ಬತ್ತಿ ಅಂತೆಲ್ಲ ಹೇಳ್ತೀವಿ, ಅದನ್ನು ನಾವು ಹಸೋದ್ರಿಂದ ಅದರಿಂದ ಸ್ಮೆಲ್ ಮತ್ತು ರೂಮೆಲ್ಲ ಸ್ಮೆಲ್ ತುಂಬಿಕೊಳ್ಳುತ್ತೆ. ಇದಾಗಿರೋದ್ರಿಂದ ಕೆಮಿಕಲ್ ಫ್ರೀ ಮತ್ತು ಎಕೋ ಫ್ರೆಂಡ್ಲಿ ಆಗಿರೋದ್ರಿಂದ ಎಲ್ಲರೂ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ, ನೀವೇ ಪ್ಯಾಕಿಂಗ್ ನೋಡಿ ಎಷ್ಟು ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ. ಅದ್ರ ಜೊತೆಗೆ ಕ್ವಾಲಿಟಿ ಕೂಡ ಅಷ್ಟೇ ಅಲ್ಟಿಮೇಟಾಗಿತ್ತು. ಸೊ ಪ್ರಾಡಕ್ಟನ್ನ ನಾವೆಲ್ಲ ಕಡೆ ಕೂಡ ಕ್ಯಾರಿ ಮಾಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೂ ಕೂಡ ಆರಾಮಾಗಿ ಎತ್ತಿಡ್ಬೋದು. ಒನ್ ನಮಗೇನಾದರೂ ಬೇಕಿದ್ದಾಗ ನಾವು ಅದನ್ನು ಯೂಸ್ ಮಾಡ್ಬೋದು, ಬೇಡ ಅಂದಾಗ ಒಂದು ಕಡೆ ಫೋಲ್ಡ್ ಮಾಡಿ ಒಂದು ವಾಲ್ ಸೈಡಲ್ಲಿ ಎತ್ತಿ ಕೂಡ ಎತ್ತಿಟ್ಕೊಳ್ಬೋದು. ಸೊ ಹಾಗಾಗಿ ಕ್ಯಾರಿ ಕೂಡ ತುಂಬಾ ಈಸಿ ಇದೆ. ಅದ್ರ ಜೊತೇಲಿ ಪ್ರಾಡಕ್ಟ್ ಮಾತ್ರ ತುಂಬಾ ಅದ್ಭುತವಾಗಿ ಬಂದಿತ್ತು ಅಂತ ಹೇಳ್ಬೋದು. ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಸೆಂಡ್ ಮಾಡಿ, ನಾನು ನಿಮಗೆ ಲಿಂಕ್ ಸೆಂಡ್ ಮಾಡ್ತೀನಿ. ನನ್ನ ಹಸ್ಬೆಂಡು ಹೊಲಕ್ಕೆ ನೀರು ಕಟ್ಟೋಕ್ಕೆ ಹೋಗಿದ್ರು, ಅವರು ಕೂಡ ಬಂದರು. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಬೀಗ್ರೂಟ ಫಂಕ್ಷನ್ಗೆ ಹೋಗಿದ್ರಲ್ಲ, ಅವರು ಕೂಡ ಫಂಕ್ಷನ್ ಮುಗಿಸ್ಕೊಂಡು ಬಂದರು. ಸೊ ಎಲ್ಲರೂ ಕೂಡ ಕೂತ್ಕೊಂಡು ಬಿಸಿಯಾಗಿ ಟೀ ಕಾಯಿಸ್ಕೊಂಡು ಕುಡಿದ್ವಿ. ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿದ ಮೊಟ್ಟೆ ಕೋಳಿ ಸಾಂಬಾರಿತ್ತಲ್ಲ, ಅದಕ್ಕೆ ಲೈಟಾಗಿ ರೈಸ್ ಮಾಡ್ಕೊಂಡಿದ್ವಿ. ಎಲ್ಲರೂ ಬಿಸಿ ಬಿಸಿಯಾಗಿ ಊಟ ಮಾಡಿದ್ವಿ. ಪಾತ್ರೆಗಳೆಲ್ಲ ಇತ್ತು, ಆ ಪಾತ್ರೆಗಳನ್ನೆಲ್ಲ ಕೂಡ ಅಲ್ಲೇ ತೊಳೆದು ಎತ್ತಿಟ್ವಿ. ಸೊ ಹಾಲಿತ್ತು, ಹಾಲನ್ನು ಕೂಡ ಕಾಯಿಸಿ ಹಾಲಿಗೆ ಹೆಪ್ಪಾಕಿದ್ವಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ನನ್ನ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.